Hi friends, welcome to my channel. ಶನಿವಾರ ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಮೊನ್ನೆ ಕಟ್ಟಿಂಗ್ ಮಾಡಿದಂಥ ಡ್ರೆಸ್ ಫಿನಿಶ್ ಮಾಡಿಕೊಂಡೆ, ಹಬ್ಬಕ್ಕೆ ಹಾಕೊಳ್ಳಿಲ್ಲ ನಾನು. ವೇರ್ ಮಾಡಿ ನಿಮಗೆ ತೋರಿಸ್ತೀನಿ ಆಯಿತಾ, ಹೇಗೆ ಬಂದಿದೆ ಅಂತ ಹೇಳಿ. ಕುಸುಮಾ ಮ್ಯಾಮ್ ಅವ್ರದ್ದು ಅರ್ಧ ಬರ್ಧ ಬ್ಲೌಸ್ ಫಿನಿಶ್ ಆಗಿದೆ, ಸಂಜೆ ಫಿನಿಶ್ ಮಾಡ್ಕೊತೀನಿ. ಹಾಗೆ ಅವ್ರ ಮನೆಯಿಂದನೇ ಅಮ್ಮನಿಗೆ Obbattu ಮತ್ತು Obbattu ಸಾರಿಂದ ಆರ್ಡ್ರ್ ಬಂದಿದೆ ನಾಳೆಗೆ. ನಾಳೆಗೆ ಒಂದು 60ರಿಂದ 70 Obbattu ಬೇಕಂತೆ, Obbattu ಸಾರು ಬೇಕಂತೆ. ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅಮ್ಮನ ಮನೇಲಿ. ಅಲ್ಲಿಗೂ ಹೋಗೋಣ, ಸಂತೆಗೆ ಹೋಗಬೇಕು. ಹಾಗೆ ಡ್ರೆಸ್ ಹೇಗೆ ಬಂದಿದೆ ಫಿನಿಶಿಂಗ್ ತೋರಿಸ್ತೀನಿ ಬನ್ನಿ. ವೇರ್ ಮಾಡ್ತೀನಿ ಫಿನಿಶಿಂಗು. ಫಸ್ಟ್ ಟೈಮ್ ನಿಮ್ಮ ಮುಂದೆ ನಾನು ಡ್ರೆಸ್ನ ಸ್ಟಿಚ್ ಮಾಡಿ ತೋರಿಸ್ತಾ ಇರೋದು. ಹಾಗೆ ನನಗೆ ಟೂ ಪೀಸ್ ಚೂಡಿದಾರ್ ತುಂಬ ಇಷ್ಟ ಆಗುತ್ತೆ. ಹಾಗೆ ಲಾಂಗ್ ಇರಬೇಕು, ನನಗೆ ಶಾರ್ಟ್ ಟಾಪ್ಸ್ಗಳು ಹಾಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗೋಲ್ಲ, ಕಂಫರ್ಟಬಲ್ ಆಗೋಲ್ಲ. ಹಾಗೆ ನಾನು ಸಾಮಾನ್ಯವಾಗಿ ಫುಲ್ ನಾನು ಏನೇ ಸ್ಟಿಚ್ ಮಾಡಿಕೊಂಡು ಡ್ರೆಸ್ನ ನಾನು ಬೋಟ್ ನೆಕ್ಕೆ ಸ್ಟಿಚ್ ಮಾಡ್ಕೊಳ್ಳೋದು. ತುಂಬ ವರ್ಷ ಆಗಿತ್ತು ನಾನು ಟಾಪ್ನ ಸ್ಟಿಚ್ ಮಾಡೇನೆ. ನನಗಂತೂ ತುಂಬ ಖುಷಿ ಆಯಿತು, ಚೆಂದ ಬಂದಿದೆ. ನನಗೆ ನೀಟಾಗಿ ಕೂತಿತ್ತು ಒಟ್ಟಿನಲ್ಲಿ. ನಿಮ್ಗೆ ಇಷ್ಟ ಆಯಿತಾ ಡ್ರೆಸ್ ಅಂತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ 2.5 kg ತೊಗರಿ ಬೇಳೆಯಲ್ಲಿ ಮೃದುವಾಗಿ ಒಬ್ಬಟ್ಟನ್ನ ಹದವಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡ್ಬೋದು ಅಂತ ನಮ್ಮ ಅಕ್ಕನ ಕೈಯಿಂದ ನಿಮಗೆ ತಿಳಿಸ್ಕೊಡ್ತೀನಿ. ಅವಳೇ ಮಾಡ್ತಾ ಇರೋದು Obbattu ಹದ ಎಲ್ಲ. ಹಾಗೆ Obbattu ಸಾರು ಒಂದು ಕೊಡದಷ್ಟು ಮಾಡಬೇಕು ಆರ್ಡ್ರಿಗೆ. MLA ಮನೆಗೆ ಅಲ್ವೇನಮ್ಮ ಬಂದಿರೋದು ಆರ್ಡ್ರು? Obbattu ಸಾರು ಮತ್ತು ಒಬ್ಬಟ್ಟಿಗೆ ಅಷ್ಟೇ. ಹಂಗಾಗಿ ಇವತ್ತು ನಿಮಗೆ 2.5 kg ಬೇಳೆಯಲ್ಲಿ ಬಳಸಿ Obbattu ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. 2.5 kg ತೊಗರಿ ಬೇಳೆಯಲ್ಲಿ ನಾನೀಗ ಸಣ್ಣ ಸಣ್ಣದು 3 ಕಾಯಿನ ತುರಿತಾ ಇದ್ದೀವಿ. ಅದಕ್ಕೇ ಕಾಯಿನ ಹಾಕಬೇಕು ಅಂದ್ಬಿಟ್ಟು ತುರ್ಕೊಡ್ತಾ ಇದ್ದೀನಿ ಅಕ್ಕನಿಗೆ. ಆಗ ನಮಗೆ ಯೂಶಲಿ Obbattu ಮಾಡೋಕ್ಕೆ ಬರಲ್ಲ, ನನಗೆ ಅಮ್ಮನಿಗೆ. ಅಕ್ಕ ಚಂದ ಮಾಡ್ತಾಳೆ, ಅಕ್ಕಂದೇ ಹದ ಎಲ್ಲ, ಅವಳಿಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದೀವಿ ನಾವು. ನಿಮಗೆ ಎಷ್ಟೆಷ್ಟು ಹಾಕಿದ್ದೀನಿ ಕ್ವಾಂಟಿಟಿಲಿ ಅಂತ ಶೇರ್ ಮಾಡ್ತೀನಿ ಕೂಡ. 3 ಕಾಯಿ ಮೀಡಿಯಮ್ ಸೈಜಿಂದು ಹಾಕಿರೋದು. ನಾಳೆ ಬೆಳಗ್ಗೆ 10 ಗಂಟೆ ಹೊತ್ತಿಗೆಲ್ಲ ಅವ್ರಿಗೆ Obbattu Obbattu ಸಾರು ಕೊಡಬೇಕಾಗಿರೋದ್ರಿಂದ ನಾವು ನೈಟೇನೆ ಊರ್ನ ರೆಡಿ ಮಾಡಿ ಇಟ್ಕೋತಾ ಇರೋದು. ಅದಕ್ಕೋಸ್ಕರ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. 2 kg ಬೇಳೆ ಬೆಲ್ಲ ಎಷ್ಟು kg ತರಿಸಿರೋದಕ್ಕೆ? 2 kg ಬೇಳೆಗೆ 2.25 kg ಬೆಲ್ಲ, 3 ಕಾಯಿ.
ಸಪ್ಪೆ ಒಂದ್ ಸ್ವಲ್ಪ ಸಕ್ಕರೆ ಹಾಕಿ ನೋಡ್ಕೊಂಡು. ಆಮೇಲೆ ತೀರಾ ಕಾಯಿ ಹಾಕಿದ್ರೆ ಕಾಯಿ Obbattu ಟೇಸ್ಟ್ ಬಂದ್ಬಿಟ್ಟು ಗಟ್ಟಿ ಆಗ್ಬಾರ್ದು ಕಡಲೆಬೇಳೆ.
kg ತೊಗರಿಬೇಳೆ,
ಅದೊಂಥರ ಬೈತದ, ಇದೊಂಥರ ಬೈದ್ಬಿಡ್ತದಲ್ಲ.
2.5 kg ಬೆಲ್ಲ. ಇದು ಎಷ್ಟು? 2 kg ತರಿಸಿದ್ದೀರಾ ಮೈದಾ ಹಿಟ್ಟು? 2.5 kg ಮೈದಾ ಹಿಟ್ಟು, 3 ಕಾಯಿ ಏಲಕ್ಕಿ, ಇಷ್ಟು ಏಲಕ್ಕಿ ತಗೊಂಡಿದ್ದೀವಿ.
ಈ ಬೇಳೆ ವಾಶ್ ಮಾಡ್ಕೋಬೇಕು. ಅಮ್ಮನ ಮನೇಲಿ ಅಷ್ಟು ಕ್ಲಾರಿಟಿ ಬರ್ದವರು ನನ್ನ ಕೈಲಿ ತಕ್ಕ ಮಟ್ಟಕ್ಕೆ ಮಾಡಿ ತೋರಿಸ್ತೀನಿ. ಹಾಗೆ ನೈಟಿಗೆ ನಾನ್ ವೆಜ್ ಕೂಡ ಆರ್ಡ್ರ್ ಕೊಟ್ಟಿದ್ದಾರೆ. ಅದನ್ನು ನಾನು ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಏನೇನೆಲ್ಲ ಸ್ಪೆಷಲ್ ಮಾಡಿಕೊಡ್ತೀವಿ ಅಂದ್ಬಿಟ್ಟು.
ನೋಡ್ ಪೂಜೆ, ಇವತ್ತು ಗೋಡೆ ಉಂಟೆ.
ಇಷ್ಟು ಇರ್ಬೇಕಾ ಏನಕ್ಕ?
ಬೇಯ್ಬೇಕು.
ಇನ್ನೊಂದು ಚೂರು, ಇನ್ನೊಂದು 5 ನಿಮಿಷನಾ?
ಇನ್ನೊಂದು ಸ್ವಲ್ಪ ಲೈಟ್ ಆಯ್ತು. ಹ್ಞೂ, ಇನ್ನೊಂದು 5 ನಿಮಿಷ.
ಸಾಕಲ್ವಾ?
ರಕ್ಷಿತಾ ಚೆನ್ನ ಇದ್ರೊಳಗೆ ಇದಾಗಬೇಕು.
ಇನ್ನೂ ಬೇಯ್ಬೇಕಣೆ, ಬೇಯ್ಬೇಕಿನ್ನ.
ಅವು ಎರಡು ಬೇಳೆ ಮಿಕ್ಸ್ ಆದ್ವಲ್ಲ.
ಎರಡು ಬೇಳೆ ಅವು ಈ ಮನೆವು.
ಒಂದು
ಮನೆ ಅದೇ ಬೇಳೆ ಕಣೆ.
ತಡೆಕ.
ನೋಡು, ಒಂದೊಂದು ಬೆಂದೈತೆ, ಒಂದೊಂದು ಇದಾಗೈತೆ.
ಬೇಳೆ ಸ್ವಲ್ಪ ತಿಂಡಿದೆ ಅಂದರೆ ತುಂಬ ಸ್ಮ್ಯಾಶ್ ಆಗೋ ಥರ ಅಲ್ಲ, ಸ್ವಲ್ಪ ತಿಂಡಿದೆ ಅಂದವಾಗಲೇ ಬಸ್ಕೊಂಬಿಡ್ಬೇಕು ಅಂತ ಬಸಿದ್ಲು. ನಾನು ತೋರಿಸ್ದೆ ಅಲ್ವಾ ಎಷ್ಟು ಬೆಂದಿರಬೇಕು ಅಂತ. ಈಗ ಆ ಬೇಳೆನ ಚೆನ್ನಾಗಿ ಬಸ್ಕೊಂಡು ನೀರು ಸಪ್ರೇಟ್ ಮಾಡಿ ಆ ಬೇಳೆಗೆ ತಂದಿರುವಂಥ ಬೆಲ್ಲನ ಚೆಚ್ಚಾಕ್ತಾಯಿದ್ದೀವಿ. ಈಗ 2.5 kg ಬೇಳೆ, ಮನೇಲಿದ್ದಿದ್ದ ಬೇಳೆನೂ ಸೇರಿಸಿ 2.5 kg ಆಯಿತು. ಅದಕ್ಕೆ ನಾವು ಸಮ ಪ್ರಮಾಣದಲ್ಲಿ ಬೆಲ್ಲ ತಗೊಂಡಿದ್ದೀವಿ, ಸಣ್ಣಗೆ ಚೆಚ್ಚಾಕಿದ್ದೀನಿ. ಹಾಗೆಯೇ ಏಲಕ್ಕಿ ಏನಿಟ್ಟಿದ್ವಿ ಏಲಕ್ಕಿನೂ ಹಾಕ್ಬಿಡ್ಬೇಕು, ಇದ್ರ ಜೊತೆಗೇ ಹಾಕಿ ಬಾಡಿಸ್ಬೇಕು. ಚೆನ್ನಾಗಿ ಸುಂಡಬೇಕು. ಅದ್ರ ಜೊತೆಗೆ ಕಾಯಿ, ತುರಿದಿರೋಂಥ ಕಾಯಿ ಇದಿಷ್ಟನ್ನು ಹಾಕಿ ಬೆಲ್ಲ ಕರಗ್ಬಿಟ್ಟು ಚೆನ್ನಾಗಿ ಬೇಳೆ, ಕಾಯಿ, ಬೆಲ್ಲ, ಏಲಕ್ಕಿ ಎಲ್ಲ ಹೊಂದ್ಕೊಳ್ಳುತ್ತೆ. ಆವಾಗ ಆರಿಸ್ಬೇಕು. ನಾವು ಇದನ್ನು ಗ್ರೈಂಡರಲ್ಲಿ ಕೊಟ್ಟು ರುಬ್ಬಿಸ್ಕೊಂಡು ಬರ್ತಾಯಿದ್ದೀವಿ. ಮನೇಲಿ ರುಬ್ತೀವಿ ಅಂದರೆ ಆಗೋದಿಲ್ಲ, ಅದಕ್ಕೋಸ್ಕರ ಇಷ್ಟೊಂದು ಹೂರ್ಣನ ನಾನು ಮನೇಲೇ ಮಿಕ್ಸಿಲಿ ತೆಗಿತೀವಿ ಅಂದರೆ ಆಗೋದಿಲ್ಲ, ಅದಕ್ಕೋಸ್ಕರ ನಾವು ಗ್ರೈಂಡರಿಗೆ ಕೊಡ್ತಾಯಿದ್ದೀವಿ. ಒಂದು ಪಾವು ಎರಡು ಪಾವು ಮಾಡ್ಕೋತೀವಿ ಅಂದರೆ ಮಿಕ್ಸಿಲಿ ಮಾಡ್ಕೋಬೋದು, ಇಲ್ಲ ಒರಳ್ಕಲ್ಲಿದ್ದರೆ ಒರಳ್ಕಲ್ಲಲ್ಲಿ ಕೂಡ ಮಾಡ್ಕೋಬೋದು. ಈಗಿನ ಮನೇಲಿ ಒರಳ್ಕಲ್ಲು ಎಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ಗ್ರೈಂಡರಿಗೆ ಕೊಡ್ತಾಯಿದ್ದೀವಿ. ನೋಡಿ, ಈ ರೀತಿಯಾಗಿ ಸುಂಡಿಸ್ಬಿಟ್ಟು ಹಾರಕ್ಕಿಟ್ಟಿದ್ದೀವಿ ಫ್ಯಾನ್ ಕೆಳಗಡೆ. ಈಗ ಇದನ್ನು ಗ್ರೈಂಡರಿಗೆ ಕೊಟ್ಬಿಟ್ಟು ರುಬ್ಬಿಸ್ಕೊಂಬರ್ತೀವಿ. ಈಗ ರುಬ್ಬಿಸ್ಕೊಂಡು ಬಂದ್ವಿ. ಈ ರೀತಿ ಹದದಲ್ಲಿ ರುಬ್ಬಿಕೊಟ್ಟಿದ್ದಾರೆ, ಚೆನ್ನಾಗಿದೆ. ಈಗ ನಾವು Obbattu ಮಾಡಬೇಕು. ಮಾರನೇ ದಿನ ಬೆಳಗ್ಗೆ ನಾವೆಲ್ಲ ಸೇರಿಕೊಂಡು ಹೇಗೆ Obbattu ಮಾಡಿದ್ವಿ, ಎಷ್ಟಾಯಿತು, ಹೇಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀವಿ, ಪ್ರತಿಯೊಂದು ಡೀಟೇಲಿಂಗಾಗಿ. ಅಂದರೆ ಕೇಟ್ರಿಂಗ್ ಮಾಡ್ತೀವಿ ಅಂತ ಅಂದರೆ ನಾವು ಯಾವ ರೀತಿ ಮನೇಲೇ ಮ್ಯಾನೇಜ್ ಮಾಡಿಕೊಂಡು ನೀಟ್ ಹೈಜಿನಿಕ್ಕಾಗಿ ಮಾಡಿಕೊಟ್ಟು ಕಳಿಸ್ತೀವಿ ಅಂತ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಈಗ ಕಣ್ಕನೂ ಅಷ್ಟೇ ರಾತ್ರಿಯೇ ಕಲಸಿಟ್ಬಿಟ್ವಿ. ಕಲಸ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಾಕಿ ಇಟ್ಟಿದ್ವಿ. ಈಗ ಬೆಳಗ್ಗೆ ನಮಗೆ ಒತ್ತಲಿಕ್ಕೆ ಈಸಿ ಆಗುತ್ತೆ. ಹಂಗಾಗಿ ನಾನು 7 ಗಂಟೆಗೆಲ್ಲ ಮನೆಗೆ ಬಂದೆ. ಆಂಟಿ, ದೊಡ್ಡಮ್ಮ ಎಲ್ಲ ಸೇರ್ಕೊಂಡಿದ್ದೀವಿ ನಾವು. ಸದ್ಯಕ್ಕಿನ್ನ ದೊಡ್ಡಮ್ಮ ಬಂದಿಲ್ಲ, ಅಷ್ಟರಲ್ಲಿ ನಾನು, ಆಂಟಿ, ಅಮ್ಮ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಅಮ್ಮ Obbattu ಸಾರಿಗೆ ಒಗ್ಗರಣೆ ಹಾಕ್ತಾರೆ ದೊಡ್ಡಮ್ಮ ಬಂದಮೇಲೆ. ಅದ್ರ ಪಾಡಿಗೆ ಅದಾಗತ್ತೆ, ನಾವು Obbattu ಮಾಡ್ಕೊತೀವಿ. ಒಂದು 70 Obbattu ಅವ್ರಿಗೆ ಕೊಡಬೇಕು, ಮಿಕ್ಕಿದೆಲ್ಲ ನಮಗೆ.
ನಾನು ಏನಂದ್ರೆ ಗೊತ್ತಾ?
ಹಾಗೆ ಎಲ್ಲ ಇದ್ದಿದ್ದರಿಂದ ಮಾತಾಡ್ಕೊಂಡು ನಮಗೆ Obbattu ಮಾಡಿದ್ದೇ ಗೊತ್ತಾಗಲಿಲ್ಲ, ಚೆನ್ನಾಗಿ ಅನ್ನಿಸ್ತು. ಎಷ್ಟು ಚೆನ್ನಾಗಾಗಿತ್ತು Obbattu ಅಂದರೆ ತಿನ್ಲಿಕ್ಕೆ ತುಂಬ ರುಚಿಯಾಗಿತ್ತು. ತುಪ್ಪ ಬೇರೆ ಬಿಸಿ ಹೊಸ್ದಾಗಿ ಕಾಯಿಸಿದ್ವಿ, ತುಂಬಾ ಚೆನ್ನಾಗಿತ್ತು. ಬೇಳೆ ಒಬ್ಬಟ್ಟಿಗೆ ತುಪ್ಪ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಈಗ ಮಾಡ್ದಂಗೆ ಮಾಡ್ದಂಗೆ ಏನು ಮಾಡಿದ್ವಿ, ಬಾಳೆದೆಲೆ ಮೇಲೆ ಹಾಕ್ದಂಗೆ ಹಾಕ್ದಂಗೆ ಅಜ್ಜಿ ಒಂದು 5-5 ನಿಮಿಷ ಬಿಟ್ಟಂಗೆ ಮಡಿಸಿ ಮಡಿಸಿ ಜೋಡಿಸಿಡ್ತಾ ಇತ್ತು. ನಾವು ಅದಕ್ಕೆ ಎಣ್ಣೆ ಬಾಕ್ಸ್ ಬರುತ್ತಲ್ಲ, ಅದನ್ನು ಅಂಗಡೀಲಿ ಎರಡು ಎಣ್ಣೆ ಬಾಕ್ಸ್ನ ಇಸ್ಕೊಂಬಂದಿದ್ವಿ. ಅದರಲ್ಲಿ ಅದನ್ನು ಬಳಸ್ಕೊಂಡು ನಾವು ಹೇಗೆ ಪ್ಯಾಕ್ ಮಾಡಿ ಹೈಜಿನಿಕಾಗಿ ಕೊಟ್ಟು ಕಳಿಸ್ಬೋದು ಅಂತ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋಸ್ನ ನೋಡಿ. MLA ಅವ್ರ ಮಗನ ಬರ್ತಡೇ ಇದ್ದಿದ್ದ ಕಾರಣ ಹಿಂದಿನ ದಿನ ಅದಕ್ಕೋಸ್ಕರ ಅವರು Obbattu ಸಾರೆಲ್ಲ ಮಾಡಿಸ್ಕೊಟ್ಟಿದ್ರು, ಮನೇಲಿ ನೆಂಟರಿದ್ದಾರೆ ಅಂತ. ಅದು ಇದ್ರ ಜೊತೆಗೆ ಇವತ್ತಿನ Obbattu ಏನು ಮಾಡಿದ್ವಿ, ಇವತ್ತಿನ ನೈಟ್ಗೆ ಅವರು ನಾನ್ ವೆಜ್ ಆರ್ಡ್ರ್ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡಬೇಕು. ನೆಕ್ಸ್ಟ್ ವ್ಲಾಗ್ ಅದೇ ಆಗಿರುತ್ತೆ, ಏನೆಲ್ಲ ಸ್ಪೆಷಲ್ ಮಾಡಿಕೊಟ್ವಿ ಅವ್ರಿಗೆ ಅಂತ ಅಂದ್ಬಿಟ್ಟು.
ಏನಂತಂದರೆ ಎಣ್ಣೆ ಬಾಕ್ಸಿಗೆ ಮೊದಲಿಗೆ ನಾವು ಒಂದು ಮುತ್ತುಗದೆಲೆನ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಬಾಳೆದೆಲೆ, ಅದ್ರ ಮೇಲೆ ಒಂದು Obbattu, ಅದ್ರ ಮೇಲೆ ಇನ್ನೊಂದು ಬಾಳೆದೆಲೆ, ಅದ್ರ ಮೇಲೆ ಒಂದು Obbattu, ಒಂದು 70 ಬಾಳೆದೆಲೆನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ಈ ರೀತಿ ಮಾಡ್ಕೊಡೋದ್ರಿಂದ ಮುರಿದಂಗೆ ಎಲ್ಲೂ ಪುಡಿ ಪುಡಿ ಆಗ್ದಂಗೆ ನೀಟಾಗಿ ಅವರು ತೆಗೆದು ಬಡಿಸ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ಈ ಥರ ಐಡಿಯಾ ಮಾಡಿ ಜೋಡಿಸ್ಕೊಟ್ವಿ.
ತಾಳೆ ಒಂದೊಂದೇ ಎಲ್ಲ ನಾನು ಹಾಕ್ತೀನಿ, ಕೇಳಿಸ್ಕೊತೀನಿ. 3 4
ನಮ್ಮ ಅಕ್ಕ ಹೇಳ್ಕೊಟ್ಟಂಥ ಐಡಿಯಾ ಇದೆ ಆ್ಯಕ್ಚುಲಿ. ಅವ್ರ ಮನೆ ಗೃಹಪ್ರವೇಶದಲ್ಲಿ ಅವ್ರು ಆರ್ಡ್ರ್ ಕೊಟ್ಟಿದ್ದಾಗ ಈ ಥರ ಮಾಡ್ಕೊಂಡು ತೊಗೊಂಡು ಬಂದು ಇಟ್ಟಿದ್ರಂತೆ.
ನಾನು ಅಲ್ಲಿ ತಟ್ತಾ ಇದ್ದೀನಿ, ನಾನು ವಿಡಿಯೋ ಮಾಡ್ಕೊಂತ ಇದ್ದೀನಿ.
ಅದಕ್ಕೆ ಹೇಳ್ಬಿಟ್ಟು ಹೋಗಿದ್ದು, ಬಾಳೆದೆಲೆನ ಈ ಥರ ಕಟ್ ಮಾಡಿ ಹಿಂಗೆ ಜೋಡಿಸ್ಕೊಡಿ ಮತ್ತು ಚೆನ್ನಾಗೂ ಇರುತ್ತೆ, ನೀಟಾಗೂ ಕೊಟ್ಟಂಗಾಗುತ್ತೆ, ಒಂದೊಂದೇ Obbattu ತೆಗ್ದು ಕೊಡ್ಬೋದು ಅಂತ ಹೇಳಿ ಹೋಗಿದ್ಲು.
ಪಾರ್ಸಲ್ ಕೊಡುವಾಗ ಈ ಥರ ಬಾಳೆದೆಲೆಯಲ್ಲಿ ಕೊಡೋದ್ರಿಂದ ಅಚ್ಚುಕಟ್ಟಾಗಿ.
ಅದೇ ಥರ ಮಾಡಿದ್ವಿ. ನಿಮ್ಗೇನು ಅನ್ನಿಸ್ತು ಈ ಪ್ಯಾಕಿಂಗ್ ಎಲ್ಲ ನೋಡಿ? ಚೆನ್ನಾಗಿ ಅನ್ನಿಸ್ತು. ಮನೇಲಿ ಮಾಡ್ಕೊಂಡಾಗಲೂ ನಾವು ಇದೇ ಥರ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಇಟ್ಕೊಂಡು ತಿನ್ಬೋದು.
ಎರಡು ಈ ಥರ ಎಣ್ಣೆ ಬಾಕ್ಸ್.
ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ಸಾಫ್ಟಾಗಿ ಟೇಸ್ಟಿಯಾಗಿ. ರೊಟ್ಟಿ Obbattu ಸಾರು ಕೂಡ ಮಾಡಿದ್ವಿ.
ಅವರಿಗೆ ಪಾರ್ಸಲ್ ಮಾಡಿ ನಮ್ಮ ಮನೆಗೆ ಅಂತ ಇಷ್ಟು ಉಳ್ಕಂತು. ಇನ್ನು ಒಂದಷ್ಟು ಹೂರ್ಣ ಮಿಕ್ಕಿದೆ, ಒಂದು 30 Obbattu ಆಗುವಷ್ಟು ಅಲ್ವಾ ದೊಡ್ಡಮ್ಮ? ಒಂದು 100 Obbattu ಆಗುತ್ತೆ 2 kgಲಿ. 100, 120, 110 Obbattu ಆಗುತ್ತೆ.
ನೋಡಿದ್ರಿ ಅಲ್ವಾ, ನಾವು 2.5 kg ಬೇಳೆ ಹಾಕಿದ್ವಿ. ಒಂದೆರಡು 1.75 kg ಹಾಕಿದ್ರು ಸಾಕಾಗೋದು. ನಾವು ಫಸ್ಟ್ ಟೈಮ್ ಮಾಡಿದ್ರಲ್ವ, ಒಂದು ಅಳತೆ ಗೊತ್ತಾಗಿರಲಿಲ್ಲ. ಇವತ್ತು ನಮಗೆ ಮಾಡಿದ್ರಿಂದ ನೆಕ್ಸ್ಟ್ ಟೈಮ್ ಮಾಡಲಿಕ್ಕೆ ಒಂದು ಕಂಪ್ಲೀಟ್ ಅಳತೆ ಗೊತ್ತಾದಂಗೆ ಆಯಿತು, ಎಷ್ಟು ಬೇಳೆ ಹಾಕಬೇಕು ಅಂತೆಲ್ಲ ಹೇಳಿದ್ರೆ. ಒಂದು 2.5 kg ಬೇಳೆ ಹಾಕಿದ್ದಕ್ಕೆ ಒಂದು 100, 150 ಹತ್ರ ಒಬ್ಬಟ್ಟಾದವು. ಅಂದರೆ ಹೂರ್ಣ ಮಿಕ್ತಲ್ಲ, ಅದನ್ನು ಸೇರಿಸಿ ಹೇಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿದ್ರಿ ಅಲ್ವಾ, ಇವತ್ತಿನ ವ್ಲಾಗಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಂಥ ಡ್ರೆಸ್ ಆಗಿರ್ಬೋದು, ಹಾಗೆ Obbattu ಕೇಟ್ರಿಂಗ್ ಮಾಡಿದ್ರೆ Obbattu ಈ ಥರ ಆರ್ಡ್ರೆಲ್ಲ ಬಂದಾಗ ಸಣ್ಣ ಪುಟ್ಟದಾಗಿ ನಾವು ಮನೇಲೇ ಹೇಗೆ ಮಾಡ್ತೀವಿ, ಹೇಗೆ ಪ್ಯಾಕ್ ಮಾಡ್ತೀವಿ, ಎಷ್ಟೆಲ್ಲ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ, ಪ್ರತಿಯೊಂದು ಶೇರ್ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗೋಣ.